ಹಾಯ್ ಫ್ರೆಂಡ್ಸ್, ಎಂಚೊಲ್ಲರು? ಹುಷಾರುಲ್ಲ ಅಂದೆಂಡ ಎಂಕ್ಲ ಮಸ್ತ್ ಹುಷಾರುಲ್ಲ. ಚಾಪುರ ಪರಿಯರೆ ಏನ ತಿಂಡಿ ಎಂಚುಂಡು ನಿಕ್ಲೂರುಡು ಬರ್ಸ? ಅಂಚನೆ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಜ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತುಲೆ. ಅಂಚನೆ ವೀಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪುಲೆ, ಬೊಕ್ಕೊರೆಗ್ಲ ಶೇರ್ ಮಲ್ಪುಲೆ, ಇನ್ಸ್ಟಾಡ್ಲ ಫಾಲೋ ಮಲ್ಪುಲೆ. ಅಪ್ಪು ತುಳು ವ್ಲಾಗ್ಸ್ ಉಂದುಂಡು, ಉಂದೇ ಡಿ ಪಿ ಇಪ್ಪುನವುಲ್ಲ ಅವುಲ ಎಂಕ್ಲೆನ್ ಫಾಲೋ ಮಲ್ಪುಲೆ. ಇನಿ ತಾರೈದ ಚಟ್ಟಂಬಡೆ ಎಂಚ ಮಲ್ಪುನ್ ತೂಕ, ತಾರಾಯ್ದ ಚಟ್ಟಂಬಡೆ ಎಂಚ ಮಲ್ಪುನ್ ತೂಕ. ಮಸ್ತ್ ಈಸಿ ಉಂಡು. ಇತ್ತೆ ಮಾರ್ನಮಿ ಬತ್ತುಂಡತೆ, ಒಂಜಿ ದಾದಂಡಲ ಸ್ವೀಟ್ ಮಲ್ಪುಗ ಪಂಡುದು. ಜಾಸ್ತಿ ಟೈಮ್ ದೆತ್ತೊನುಜಿ, ಒಂಜಿ ಪತ್ತ್ ನಿಮಿಷದಲೈ ರಪ್ಪ ಆಪುಂಡು ಸ್ವೀಟ್. ನಿಕ್ಲು ಸ್ವೀಟ್ ತೂದು ಎಂಕ್ ಒಂಜಿ ಲೈಕ್ ಕೊರೊಡು. ದಾಯೆಗ್ ಗೊತ್ತುಂಡು, ಯಾನ್ ಸುಲಭ ಸುಲಭದ ರೆಸಿಪಿ ಪೂರ ಪಾಡೊಂದಿಪ್ಪೆ. ಪಂಡ ಜಾಸ್ತಿ ಮಸಾಲೆ ಇಜ್ಜಂದನೇ ರೆಸಿಪಿ ಪಾಡೊಂದಿಪ್ಪೆ. ಆಂಡಲ ನಿಕ್ಲು ಲೈಕ್ ಕೊರ್ಪುಜಾರ್. ಲೈಕ್ ಕೊರ್ಲೆ, ಲೈಕ್ ಕೊರಿಬಿಟ್ಟು ದಾಲ ಆಪುಜಿ. ನಿಕ್ಲೆನ ಸಪೋರ್ಟ್ ಇಂಚನೆ ಎಂಕ್ಲೆನ ಚಾನಲ್ದ ಮಿತ್ತ್ ಇಪ್ಪಡ್, ಅಂಚ ಸಪೋರ್ಟ್ ಮಲ್ತೊಂದಿಪ್ಪುಲೆ. ನಿಕ್ಲು ಇಷ್ಟ ಆಪುಂದು ಎನ್ನಿ ಯಾನ್ ಈ ವಿಡಿಯೋ ಪೋಯಿ ತೂವೊಂದು ಬರ್ಕ ಏನ ಪೂರ ದೆತ್ತೊಂದೆಂದು. ಪೋಯ್ ಗೈಸ್, ನಿಕ್ಲೆನ್ ಜಾಸ್ತಿ ಪೊರ್ತು ಕಾಪಾವುಜಿ, ಬಲ್ಲಿ ಪೋಯ್. ನಿಕ್ಲ ಟ್ರೈ ಮಲ್ತದು ಎಂಕ್ ಕಮೆಂಟ್ ತೆರಿಪೋಡು ಎಂಚ ಬತ್ತುಂಡು. ಒಂಜಿ ಬನಲ ದೀತೆ, ಬನಲಿಗ್ ಎಣ್ಣೆ ಪಾಡೊಂದು ಒಂಜಿ ಮೂರು ಚಮಚದ ಎಣ್ಣೆ ಬೋಡು. ಎಣ್ಣೆ ಬೆಚ್ಚಾರ ದಿಕ್ಕ ಫಸ್ಟಿಗೆ. ನಂಬರ್ ಒನ್ ಗ್ಯಾಸ್ ಒತ್ತಿಸಬೇಕು. ಒಂತೆ ಯಾವ ಒಂತೆ ಎಣ್ಣೆ ಪಾಡ್ದ ಮಿಕ್ಸ್ ಮಲ್ಪೊಡು ದುಂಬು ಬೆಚ್ಚ ಒಂದು ಇಪ್ಪಾಡಂದು ಗ್ಯಾಸ್ ಗೊತ್ತಾಗ. ಎಣ್ಣೆ ಕಾಯೊಂದು ಇಪ್ಪಾಡು. ಫಸ್ಟಿಗೆ ಯಾನು ತೋಜುನತ್ತ ಗೈಸ್, ಗೊತ್ತಾಯ್ತು ಕಮೆಂಟಿಗೆಲ್ಲಿ. ಒಂಜಿ ಗಡಿ ತಾರೆ ಪೆರೆದು ಪೊಡಿ ಮಲ್ತೊಂದು ಬೈದೆ ತುಲೆ ಪೊಡಿ ಯಾವುದು ಒಂದು ಸಪ್ರೇಟ್ ಇಪ್ಪಡು. ಒಂಜರ ಕಪ್ಪುದಾತು ಅಕ್ಕಿಟ್ಟು, ಅಕ್ಕಿಟ್ಟು ಒಂಜರ ಕಪ್ಪುದಾತು ತುಲೆ ಗೈಸ್. ಅಂಗಡಿ ತಿಕ್ಕೊಂಡ ತೆವೆ ಅಕ್ಕಿಟ್ಟು. ಯಾನ ನಿಕ್ಲೆಗ್ ಪಾಡೊಂದು ಪೋನ ಪೂರ ಪನ್ಪೆ. ಒಂಜರ ಕಪ್ಪುದಾತು ಅಕ್ಕಿಟ್ಟು ಪಾಡಿಯೆ. ಐಟ್ ಬೊಕ್ಕ ಒಂಜಿ ಕಾಯಿ ಮುಂಚಿ ಕಿನ್ನಿ ಕಿನ್ನೆ ಕಟ್ ಮಲ್ತ್ವಿ ಅಂದೆ. ಅಂಚನೆ ಇಲ್ಲೇ ತುಂಡು ಶುಂಠಿ ಕಟ್ ಮಲ್ತ್ ನೆಕ್ಕಿ ಪಾಡ್ಗ. ಅಂಚನೆ ಕೊತ್ತಂಬರಿ ಸೊಪ್ಪುಲ ಬೇರು ಸೊಪ್ಪುಲ ಕಟ್ ಮಲ್ತೀವಿ ಅಂದೆ, ನೆಕ್ಕಿ ಪಾಡ್ಗ. ನೆಕ್ಕಿ ಹಿಟ್ಟಿಗೆ ಪಾಡ್ಗ. ಮಾರ್ನಮಿ ಬತ್ತನತೆ ಎಲ್ಲ ಗೆಸ್ಟ್ನಾಗ ಬರ ಬನ್ನಾಗ ಇತ್ತೆ ಮೀನು ಕೋರಿ ಪೂರ ತಿನ್ನರ ಆಗ್ತದೆ. ಅದನ್ನು ಸ್ವೀಟ್ ಮಲ್ಪಗಂದು ಜೀರಿಗೆ ಜೀರಿಗೆ ಪಾಡೊಂದುಲ್ಲೆ ಒಂಜಿ ಅರ್ಧ ಚಮಚದಾತ್. ಇಂಚ ತಾರೆ ಒಂಜಿ ಕಟ್ ಮಲ್ತಿಯೊಂದೆ, ಇಂಚ ಕಿನ್ನಿ ಕಿನ್ನಿ ಕಟ್ ಮಲ್ತಿಯೊಂದೆ. ಇಂಚ ಆಯಿಲ್ನ ಪಾಡ್ಗ ನೆಕ್ಕ್. ಎಣ್ಣೆ ಬೆಚ್ಚ, ರುಚಿಗೆ ತಕ್ಕ ಉಪ್ಪು. ಅಂತ ಉಪ್ಪು ಪಾಡೊಂದು. ಅದಕ್ಕ ಮುಂಚಿದ ಪೊಡಿ ಏತ್ತಿಗ್ಲೆ ಖಾರ ಬೋಡು ಆತು. ಯಾನ್ ಒಂತೆ ಪಾಡೊಂದುಲ್ಲೆ ಮುಂಚಿದ ಪೊಡಿ ಒಂಜಿ ಅರ್ಧ ಚಮಚದಾತ್ ಯಾವು. ಅಂಚನೆ ಅರ್ಧ ಚಮಚದಾತ್ ಗರಂ ಮಸಾಲ, ಅರ್ಧ ಚಮಚದ ಗರಂ ಮಸಾಲ. ಅಂಚನೆ ಎಣ್ಣೆ ಬೆಚ್ಚ ಮಲ್ತೀತತೆ, ಬೆಚ್ಚ ಮಲ್ದಿನ ಎಣ್ಣೆ ಪಾಡ್ಗ. ಡೌಟ್ ಇತ್ತನ ಕಮೆಂಟ್ ಕೇಳ ಗೈಸ್. ವಿಡಿಯೋ ತೂದು ಒಂಜಿ ಲೈಕ್ ಕೊರ್ಪುನ ಮರಪೊಚ್ಚಿ. ಬೆಚ್ಚ ಮಲ್ದನ ಎಣ್ಣೆ ಪಾಡೊಂಡೆ, ಮಿಕ್ಸ್ ಮಲ್ತೊಂಡಾಂಡ್. ಪೂರ ಎಣ್ಣೆ ಪಾಡೊಂಡೆ, ಪಾಡ್ದಾಗ ಎಣ್ಣೆ ಪಾಡ್ದಾಗ ಅಂಚೆ ಮಿಕ್ಸ್ ಮಲ್ತೊನೊಡು. ತಾರೆ ಪಾಡುಗ. ಒಂಜಿ ರಡ್ಡ್ ಸರ್ತಿ ಗಿರ್ರ ಮಿಕ್ಸ್ ಮಲ್ತಂಡ ತಾರೆ ಪೆರೆತೆ. ಒಂಜಿ ಗಡಿ ಕಿನ್ನೆ ಗಡಿ ತಾರೆ ತಂದೆ ಮಿಕ್ಸ್ ಮಲ್ತೊಂಗ. ನಾನು ಒಂದೊಂತೇನೆ ನೀರು ಪಾಡ್ದು ಮಿಕ್ಸ್ ಮಲ್ತಂಡ. ಹ್ಞೂ ಜಾಸ್ತಿ ನೀರು ಪಾಡೊಚ್ಚಿ, ಒಂದೊಂತೇನೆ ನೀರು ಪಾಡ್ದು ಮಿಕ್ಸ್ ಮಲ್ತಂಡ್ರಿ. ನಮಕ್ ಚಟ್ಟಂಬಡೆ ಬಿಟ್ರತೆ, ಚಟ್ಟಂಬಡೆ ಬಿಟ್ಟನತ್ ಅದಕ್ಕೆ ಬೋಡು. ಡೌಟ್ ಇತ್ತಂದ್ರೆ ಕಮೆಂಟ್ ಕೇಳಿ, ಬೊಕ್ಕರೆಗ್ಲ ಶೇರ್ ಮಲ್ಪಲೆ ವೀಡಿಯೋ. ಚೂರು ಮಿತ್ತು ನೀರು ಪಾಡ್ದು ಚಲ್ತು. ಉಂಡೆ ಎತ್ತು ಪ್ರೆಸ್ ಮಲ್ತು ನಾನು ಇಂಚ.
ಚಟ್ಟಂಬಡೆ. ಅಂಚನೆ ಪೂರ ರೆಡಿ ಮಲ್ತೀಕ. ಮಸ್ತ್ ಈಸಿ ಉಂಡು. ತಲೆ ಪೂರ ಚಟ್ಟಂಬಡೆ ಮಲ್ತೆ ಆಯ್ದಕ್ಕ ತೋರ್ ತಿಕ್ಕು ನಿಕ್ಲೆಗೆ ನಾನು ಮಲ್ತಿಯೆ. ಆಯ್ತು, ಎಣ್ಣೆ ದೀದ್ ಫಸ್ಟ್ ಎಣ್ಣೆ ತಿಕ್ಕ ಬೆಚ್ಚಾರ ತುಳಿ ಏತ್ ಶೋಕು ಬೈದಿನ ಬಂಡದು ಬೇಸ್ಪತ್ತಾಗ. ಹೂವು ಎಣ್ಣೆಲ್ಲ ಪಾಡಲಿ. ತಾರದೆಣ್ಣೆ ಮಸ್ತ್ ಇದ್ದೆ. ಊರುಡು ಜಾಸ್ತಿ ನಮ್ಮ ಯೂಸ್ ಮಲ್ಪುನೆ ತಾರದೆಣ್ಣೆ. ಎಣ್ಣೆ ಸರಿ ಬೆಚ್ಚಾಡು. ಚೆಕ್ ಮಲ್ಪುಗ ಚೂರು ಪಾಡ್ದು. ಎಣ್ಣೆ ಕಾಯಿನ್ ಬತ್ತುಂಡು. ಹ್ಞೂ ಏನ ಮಗನ ಮೂಲ ಅರ್ಜೆಂಟ ಒಂದೊಂದು ಒಂದೊಂಜಿ ಬುಡ್ಕ. ಎನ್ನ ಹೊಸ ರೆಸಿಪಿ ಒಂದೊಂಜಿ ಟ್ರೈ ಮಲ್ತೆ, ಸೂಪರ್ ಅಂಡ್ ಸೂಪರ್ ಬತ್ತುಂಡು. ತಾರೆ ಪಾಡ್ ಚಟ್ಟಂಬಡೆ. ನಿಕ್ ತೊಗರಿ ಬೇಳೆದ ಚಟ್ಟಂಬಡಕ್ಕೆ ಎಂದರು, ತಾರದ ಚಟ್ಟಂಬಡಕ್ಕೆ ಎಂದರೆ ಇಜ್ಜತಿ. ಒಂದರ ಟ್ರೈ ಮಲ್ಪಲಿ, ಬೊಕ್ಕರೆಕ್ಲ ಶೇರ್ ಮಲ್ಪಲೆ ಗೈಸ್. ಇಲ್ಲೇನು ನಿಕ್ ಲೈಕ್ ಕೊರಿಯರ್ ನಾ ಹೊಸ ಹೊಸ ವೀಡಿಯೋ ಮಲ್ಪರ ಎಂಕ್ಲೆಗ್ಲ ಖುಷಿ ಆಪುಂಡು. ಅಂಚನೆ ಎಂಕ್ಲ ಸಪೋರ್ಟ್ ಮಲ್ತೊಂದಿಪ್ಲಿ. ಅವು ಕಲ್ಲರ್ ಚೇಂಜ್ ಅಂದೆ I ಮಕ್ತ್ ಪಡ್ರ ಬಲ್ಲಿ. ಏನ ಮಗನ ಮೂಲ ಅನ್ಯಾಯ ಒಂದೊಂದು ಎಪ್ಪು ಜೋಬ ಹೋದ್ರೆ ಟೀ ತೂಲೆ ಬಾಬಾ. ಗೊಂಬೆಲ್ ಪೂರ ಪೋಯ ನಂದು ಬಾಬಾ. ಟಿವಿ ಇತ್ನ ಗೊಂಬೆಲ್ ಪೂರ ಪೋಯ. ಟರ್ನ್ ಮಲ್ತ್ ಪಾಡೋಣ. ಐದು ನಿಮಿಷ ಬುಡ್ಬಕ ಟರ್ನ್ ಮಲ್ತ್ ಪಾಂಡ. ಅಂಚ ಕೋಟಿಂಗ್ ದಾಲ ಬುಡ್ಪುಜಿ. ಐಕ್ ಪೂರ ಮಂಡೆ ಬೆಚ್ಚ ಮಲ್ಪುಜಿ. ಕೋಟಿಂಗ್ ಬುಡ್ಪುಡ ಅಂದೆ ಕೋಟಿಂಗ್ ಗ್ಯಾರಂಟಿ ಬುಡ್ಪುಜಿ. ನಿಕ್ಲು ಯಾನ್ ರೆಸಿಪಿ ಪೂರ ಪಾಡೊಂದಿಪ್ಪತೆ ಟ್ರೈ ಮಲ್ತಾರೆ. ಏರ್ ಪೂರ ಟ್ರೈ ಮಲ್ತಾರೆ ಕಮೆಂಟ್ ತೆರಿಪಲಿ. ನಮ್ಮ ಪಿದೈ ಪೋದು ಫುಡ್ ತಿನ್ಪಿನಕಂಚ ಇಲ್ಲಡೆ ಜೋಕ್ಲಿ ರೆಡಿ ಮಲ್ತ್ ಕೊರ್ಂಡ ಮಸ್ತ್ ಎಡ್ಡತೆ. ಒಂಜಿ ಮಾತೆರ್ನೊಟ್ಟಿಗೆ ಕುಲ್ಲುದು ನಾಲ್ ಗಂಟೆಗೆ ಚಾ ಪಿಚ್ಚ ತಿಂಡಿ ಮಲ್ತದು ಕುಲ್ಲೊಂದು ಎಂಜಾಯ್ ಮಲ್ತೊಂದು ಚಾ ಪರೊಲಿ. ಎಂಚ ಮನ್ಪರ್ ಗೈಸ್? ಇಷ್ಟ ಆಪುಂಡು ಮಾತೆರೆಗ್ಲ.
ವೆಜ್ ಬಿರಿಯಾನಿ ಮಲ್ತಾರ ಪೂರ ಕಮೆಂಟ್ ತೆರಿಪಲ್ಲ ಇಂಕವೇ. ಯಾನ್ ಕೇನೋ ಒಂದಿಪ್ಪೆ ನಿಕ್ಲು ಒರಿ ಒರಿ ಕಮೆಂಟ್ ಮಲ್ಪರ, ಒರಿ ಒರಿ ಕಮೆಂಟ್ ಪಾಡುಜಾರು. ಯಾನ್ ಪಾತೆರ್ನಾಗ ನಿಕ್ಲ ಪಾತೆರ್ಲಿ ಗೈಸ್. ಯಾನ್ ಕೇನುವತಿ ಯಾನ್ ರೆಸಿಪಿ ಪಂಡೆ ಮಲ್ತೆ ಮಲ್ದಂಡರ ಮಲ್ದಿಜರ ಕಮೆಂಟ್ ತೆರಿಪಲ್ಲಿ. ಯಾನ್ ಪಾತೆರ ಒಂದಿಪ್ಪೆ ನಿಕ್ಲು ರಿಟರ್ನ್ ಏನಲ್ಲ ಪಾತೆರ್ಜಾರು. ಕೆಲ ಜನ ಅಕ್ಕನಲ್ಲಿ ಪಾತೆರ್ವೇರು, ಏನಲ್ಲ ರೆಸಿಪಿ ಬೋರ್ಡ್ ಅಂಡ ಬೋರ್ಡ್ ಪನ್ಪೇರು. ಕೆಲ ಜನ ವೀಡಿಯೋ ತೂಪರ್, ಲೈಕ್ ಕೊರ್ಪುಜರು, ಬೇಜಾರಪ್ಪ ನಿಂಗ್ಲ. ಲೈಕ್ ಕೊರ್ಲೆ, ಲೈಕ್ ಕೊರಿ ಬಿಟ್ಟದ ಆಲ್ ಆಪ್ಸತೆ. ಎಂಕ್ಲೆಗ್ಲ ಒಂಜಿ ಪೊಸ ಪೊಸ ರೆಸಿಪಿ ಮಲ್ಪರೆ ಎಂಕ್ಲೆಗ್ಲ ಮಸ್ತ್ ಖುಷಿ ಅಪ್ನಿ. ದಾದ ಅನ್ಪೆರೇಕ್ ಒಂಜಿ ಆಣೆದ ಬಲ ಬತ್ತಿಲಕ ಅಪ್ಪು ಅಂಚ ಲಾಯ್ಕ್ ಕೆಂಪು ಕಲರ್ ಅವಡು. ಒಂದು ಬತ್ತುಂಡು ದೆಪ್ಪುಗ. ದಾದಿ ಸೇಮ್. ಪೂರ ಆಯಿಂದೊಕ್ಕ ತಿಕ್ಕುವೆ ಒಂದು ನೂರೆ ಉಂತೊಡು ನೂರೆ ಉಂತಿ ಬೆಕ್ಕ ಮಿಕ್ ಒಂದು ಟರ್ನ್ ಮಲ್ಪಂಡಾಂಡು ಟರ್ನ್ ಮಲ್ಪಂಡಾಂಡು ಪೂರ ಆಯಿಂದಕ್ಕ ಎಂಚ ಬತ್ತಂದು ತೊಜಪ್ಪೆ. ಇಷ್ಟ ಆಂಡ ಲೈಕ್ ಮಲ್ಪಲೆ, ಅಂಚನೆ ಡೌಟ್ ಇತ್ತಂಡ ಕಮೆಂಟ್ ಕೇಳಲಿ. ಗೈಸ್ ರೆಡಿ ಆಂಡ್ತಲೆ, ಏತು ಸೂಪರ್ ಬೈದಂತಲೆ. ಇಷ್ಟ ಆಂಡ ಲೈಕ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ, ಶೇರ್ ಮಲ್ಪಲೆ. ಓ.